ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು ಮಂಡ್ಯ ಜಾಣರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಳಪ್ಪ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ಸು ಕೂಡ ಮಾಡ್ರಪ್ಪ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರೂ ಲೈವ್ಗೆ ಬನ್ನಿ, ಕಷ್ಟ ಸುಖ ಮಾತಾಡೋಣ. ಇವರೇ ನಮ್ಮ ಅಜ್ಜಿ. ಅಜ್ಜಿ, ನನ್ನ ಫ್ರೆಂಡ್ಸ್ಗೆಲ್ಲ ಹಾಯ್ ಹೇಳಜ್ಜಿ, ಎಲ್ಲರೂ ಲೈವ್ ಬಂದಿದ್ದಾರೆ. ಹಾಯ್, ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ಆ, ನಾನು ತುಂಬ ದಿವಸ ಆಯಿತು ಲೈವ್ಗೆ ಬಂದು, ನಿಮ್ಮನ್ನ ಯಾರನ್ನೂ ಮಾತಾಡ್ಸಿಲ್ಲ. ನಮ್ಮ ಯೂಟ್ಯೂಬ್ ರಮಕ್ಕಂಗೆ ಗಂಡು ನೋಡೋದ್ರಲ್ಲಿ ತುಂಬಾನೇ ಬ್ಯುಸಿ ಆಗಿಬಿಟ್ಟಿದೆ. ಇವಾಗ ಸ್ವಲ್ಪ ಫ್ರೀ ಆಗಿದ್ದೀನಿ, ಅವಾಗವಾಗ ನಿಮ್ಮ ಜೊತೆ ಬಂದು ಮಾತಾಡ್ತಾ ಇರ್ತೀನಿ. ಹಾಯ್.
ಲೇ ಬಾನು, ನಿನ್ಗೆ ಕಣ್ಣು ಕಾಣ್ತೈತಾ? ಅಜ್ಜಿನೂ ಮೊಮ್ಮಗಳು ನೋಡೆ ರೀಲ್ಸ್ ಮಾಡ್ಕೊಂಡಿತ್ತವ್ರೆ ರೀಲ್ಸ್ನ. ಅರೆ ಹಮ್ಮಿಕೆ ಜಾನ್ ಗಂಡಿನ ಓಡಿಸ್ಬಿಟ್ಟು ಅಜ್ಜಿನೂ ಮೊಮ್ಮಗಳು ರೀಲ್ಸ್ಗೆ ಮಾಡ್ತಾವ್ರಲ್ಲ ರೀಲ್ಸ್ಗೆ. ಥೂ, ಇವ್ರಿಗೆ ನಾಚಿಕೆಗೆ ಆಗಲ್ವಾ?
ಆದರೂ ಫ್ರೆಂಡ್ಸ್, ನನ್ನ ಮನಸ್ಸಿಗೆ ತುಂಬ ಬೇಜಾರಾಗೈತೆ. ನನ್ನನ್ನು ನೋಡೋಕೆ ಬಂದಿದ್ದು ಗಂಡನ್ನ ನಿಮಗೆ ತೋರಿಸ್ತೀನಿ, ಪರಿಚಯ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ, ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಅವ್ರ ಹೆಸರು ಕೇಳಿ ನನಗೆ ಅವ್ರನ್ನ ಮದುವೆ ಆಗಬೇಕು ಅಂತಲೇ ಅನ್ನಿಸ್ಲಿಲ್ಲ, ವಾಪಸ್ ಕಳಿಸ್ಬಿಟ್ಟೆ. ಯಾರು ಬೇಜಾರು ಮಾಡ್ಕೋಬೇಡಿ ಪ್ಲೀಸ್. ಇನ್ನು ಯಾರನ್ನ ಬೇರೆ ಗಂಡು ನನ್ನನ್ನು ನೋಡೋಕೆ ಬಂದರೆ ಅವ್ರನ್ನ ನಾನು ತೋರಿಸ್ತೀನಿ, ಮಿಸ್ ಮಾಡಲ್ಲ.
ಆಹಾ, ಇರೋ ಗಂಡನ್ನ ಓಡಿಸ್ಬಿಟ್ಟು ಇನ್ನ ಜನ ಬರ್ತಾರ ನಿನ್ ನೋಡಕ್ಕೆ. ಇರೋ ಗಂಡಿಗೆ ಮದುವೆ ಮಾಡ್ಕೊಳಕ್ ಆಗ್ಲಿಲ್ಲ ನಿನ್ಗೆ, ಅವನ ಹೆಸರು ಕೇಳ್ಬಿಟ್ಲಂತೆ ಓಡಿಸ್ಬಿಟ್ಲಂತೆ. ಏನ್ ಹೇಳ್ತೀಯ ಯೂಟ್ಯೂಬ್ ರಬಕ್ಕ ನೀನು? ಅಯ್ಯೋ ಶಾಂತದು ಅಮ್ಮ, ನಿಧಾನಕ್ಕೆ ಮಾತಾಡು. ಅಜ್ಜಿ ಕಿವಿಗೆ ಏನಾದ್ರೂ ಈ ವಿಷಯ ಬಿತ್ತು ಅಂದ್ರೆ ಏಕ್ ಮಾರುದು ತುಕಡ ಮಾಡಕ್ ಬಿಡ್ತಾರೆ ನಮ್ಮನ್ನ. ನಿಧಾನಕ್ಕೆ ಮಾತಾಡು.
ಅಜ್ಜಿ, ಯಾರೋ ಕೆಳಗಡೆ ಕಮೆಂಟ್ಸ್ ಮಾಡ್ತಾವ್ರೆ, ಆ, ನೀನು ನಿಮ್ಮ ಅಜ್ಜಿ ಯಾವಾಗ ರೀಲ್ಸ್ ಮಾಡೋದು, ಬೇಗ ಮಾಡಿ ನಾವು ನೋಡಬೇಕು ಅಂತ. ಏನು ಉತ್ತರ ಹೇಳಿ ಅಜ್ಜಿ? ಏ ಯೂಟ್ಯೂಬ್ ರಾಮಕ್ಕ, ಅವ್ರೇ ನಮ್ಮ ಹಣ ಆಸ್ತಿ ಕೇಳ್ತಾವ್ರ, ವಜ್ರ ವೈಡೂರ ಕೇಳ್ತಾವ್ರ, ರೀಲ್ಸ್ ತಾನೇ ಕೇಳ್ತಾ ಇರೋದು, ಮಾಡ್ಬಿಡೋಣ ಬಿಡು. ಫ್ರೆಂಡ್ಸ್, ಇವಾಗ ಮನಸ್ಸಿಗೆ ತುಂಬಾ ಬೇಜಾರಾಗಿದೆ. ಆ, ನಮ್ಮ ಮನಸ್ಸು ರಿಲೀಫ್ ಆದ್ಮೇಲೆ ನಿಜವಾಗ್ಲೂ ಒಂದಲ್ಲ ಎರಡು ರೀಲ್ಸ್ನ ಮಾಡಿ ನಿಮಗೆ ಖುಷಿ ಪಡಿಸ್ತೀವಿ. ಅಜ್ಜಿ, ಕಮೆಂಟ್ಸ್ ಅಲ್ಲಿ ಮಂಜ ಎಲ್ಲೋದ ಮಂಜ ಅಂತ ಕೇಳ್ತಾವ್ರೆ ಅಜ್ಜಿ.
ಅರೆ ಶಾಂತದು ಅಮ್ಮ, ಇವರು ಹಾಳಾಗೋದು ಹಲ್ದಿರ ಮಂಜಾನು ಸೇರ್ಸ್ಕೊಂಡು ಹಾಳು ಮಾಡ್ತಾವ್ರಲ್ಲ. ಲೇ ಭಾನು, ನನಗೆ ಮೆತ್ತಗ್ ಮಾತಾಡು ಅಂತ ಹೇಳ್ಬಿಟ್ಟು ನೀನು ಕಿರಿಸ್ತಾ ಇದೆಯಲ್ಲ, ಕತೆ ಕಿಸ್ತಂಗೆ ನೀನೇ ನಿಧಾನಕ್ಕೆ ಮಾತಾಡು. ಹೌದು ಹೌದು ಶಾಂತದು ಅಮ್ಮ, ನಾವು ಜೋರಾಗಿ ಮಾತಾಡಿದ್ರೆ ಅಜ್ಜಿ ನಮ್ಮನ್ನ ಏನು ಮಾಡ್ತಾರೆ ಅಂತಾನೆ ಗೊತ್ತಿಲ್ಲ.
ಫ್ರೆಂಡ್ಸ್, ಮಂಜ ಸ್ಕೂಲ್ಗೆ ಹೋಗಿದ್ದಾನೆ. ಆ, ಸ್ಕೂಲಿಂದ ಬಂದ್ಮೇಲೆ ಆ, ಯಾವಾಗಾದ್ರೂ ಮಂಜ ಸಿಕ್ಕಿದ್ರೆ ಆ ಮಂಜನ ಕೈಲಿ ಮಾತಾಡಿಸ್ತೀನಿ. ಅಜ್ಜಿ, ಆ ಕಮೆಂಟ್ಸ್ ಅಲ್ಲಿ ನಿಮ್ಮ ಅಜ್ಜಿ ಟೋಪಿ ಚೆನ್ನಾಗಿದೆ, ನಿಮ್ಮ ಅಜ್ಜಿ ತುಂಬಾ ಸುಂದರವಾಗಿದ್ದಾರೆ ಅಂತ ಹೇಳ್ತಾವ್ರೆ ಅಜ್ಜಿ. ಏ ಯೂಟ್ಯೂಬ್ ರಾಮಕ್ಕ, ಇಂಗ್ಲೀಷಲ್ಲಿ ಹೇಳ್ತಾರಲ್ಲ, ಆ, ಏನದು ಆ, ಏನದು ಯೂಟ್ಯೂಬ್ ರಾಮಕ್ಕ?
ಅರೆ ಶಾಂತದು ಅಮ್ಮ, ಅಜ್ಜಿಗೆ thank you thank you ಅಂತ ಹೇಳಕ್ಕೆ ಬರೋದಿಲ್ಲ. ಏನು ಬಿಲ್ಡಪ್ ಕೊಡ್ತಾರೆ ಅಜ್ಜಿ, ಏನು ಬಿಲ್ಡಪ್? ಲೇ ಬಾನು, ಈ ಮುದ್ಕಿಗೆ ಬಿಲ್ಡಪ್ ಬಿಟ್ರೆ ಬೇರೆ ಏನು ಗೊತ್ತಿಲ್ಲ. ಈ ವಯಸ್ಸಲ್ಲಿ ಇದೆಲ್ಲ ಬೇಕಾ? ಥೂ, ಇವಳ ಇವಳು ಜನ್ಮನ.
ಏ ಯೂಟ್ಯೂಬ್ ರಾಮಕ್ಕ, ಆ, ಏನನ ಕೊಟ್ರೆ ಏನನ ಹೇಳಿದ್ರೆ ಅದೇನೋ ಹೇಳ್ತಾರಲ್ಲ ಇಂಗ್ಲೀಷಲ್ಲಿ, ಏನು ಏನು ಅಂತ ಹೇಳು ಯೂಟ್ಯೂಬ್ ರಾಮಕ್ಕ, ನಂಗೆ ಅರ್ಥನೇ ಆಯ್ತಾ ಇಲ್ಲ. ಅಜ್ಜಿ, ನಿನ್ ಮಾತು ಕೇಳಿಸ್ಕೊಂಡು ಯಾರೋ ಕಮೆಂಟ್ಸ್ ಅಲ್ಲಿ ಕಮೆಂಟ್ ಮಾಡ್ಬಿಟ್ಟಾರೆ ನೋಡು, thanks ಅಂತ. Thanks ಏನಜ್ಜಿ? ಏ ಅದೇ ಅದೇ, ಆ, ಎಲ್ಲರೂ ನನ್ನ ಟೋಪಿ ನಾನು ಚೆನ್ನಾಗಿದ್ದೀನಿ ಅಂದ್ರೆ thank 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 ಎಲ್ಲರಿಗೂ thank.
ಏ ಗೂಬೆ ಮುದ್ಕಿಗೆ thanks ಅಂತ ನೆಟ್ಟಿಗೆ ಹೇಳಕ್ ಬಂದಿದ್ರೆ ಹಿಡಿಯಕ್ಕಾಯ್ತಿರ್ಲಿಲ್ಲ ಇವಳನ್ನ. ಇಲ್ಲಿರೋಳ ಎಲ್ಲನ ಫಾರಿನಲ್ಲಿ ಇರೋಳು, ನೆಟ್ಟಕ್ಕೆ ಒಂದು thanks ಕೂಡ ಹೇಳಕ್ ಬರಲ್ಲ ಇವಳಿಗೆ. ಅರೆ ಶಾಂತದು ಅಮ್ಮ, ನೀವ್ಯಾಕೆ ಗುಸಾಗೆ ಗುಸಾಗೆ ಮಾಡ್ಕೊಂಡಿದ್ದೀರಾ? ಸುಮ್ಮನೆ ರೀ, ಬಡ್ಕೋಬೇಡಿ ನೀವು.
ಅಯ್ಯೋ ಬಾನು, ಈ ಕಾಗೆ ಮುಕ್ಕಿ ನೋಡ್ತಾ ಇದ್ರೆ ನನಗೆ ಹಂಗೆ ಕೋಪ ಬರ್ತೈತೆ. ಹಿಡ್ಕೊಂಡು ಇವಳನ್ನ ಇವಳ ಟೋಪಿನ ಎಲ್ಲ ಚಿಂದಿ ಚಿಂದಿ ಮಾಡ್ಬಿಡೋಣ ಅನಿಸ್ತೈತೆ.
ಅಜ್ಜಿ, ಕಮೆಂಟ್ಸ್ ಅಲ್ಲಿ ನಿಮ್ಮ ಅಜ್ಜಿಗೆ ಹಾಡ್ ಹೇಳಕ್ ಬರುತ್ತಾ, ಒಂದು ಆಜೆ ಹಾಡು ಹೇಳ್ಸಿ ಅಂತವ್ರೆ. ಆ, ಏನ್ ಹೇಳಿ ಅಜ್ಜಿ?
ಈ ಕಾಗೆ ಮುಕ್ಕಿ ಏನಾದ್ರೂ ಹಾಡು ಹೇಳಿದ್ರೆ ಊರಲ್ಲಿ ಒಂದೆರಡು ಕುರಿ ಒಂದೆರಡು ಕೋಳಿ ಅವೆ, ಅವು ಕೂಡ ಒಂಟೋಯ್ತವೆ ಹಾಳಾಗಿ. ಏನನ್ನ ಹಾಡು ಹೇಳಿದ್ರೆ ಇವಳು. ಅರೆ ಶಾಂತದು ಅಮ್ಮ, ಈ ಅಜ್ಜಿ ಹಾಡು ಹೇಳೋದ್ಕಿಂತ ಮುಂಚೆ ನಾನು ಓಡಿ ಹೋಗ್ತೀನಿ. ಈ ಅಜ್ಜಿದ ಹಾಡು ಕೇಳಕ್ಕೆ ನಮ್ಗೆ ಕಿವಿಗೆ ಆಗೋದಿಲ್ಲ ಆಗೋದಿಲ್ಲ. ಲೇ ಬಾನು, ಬಾಯಿ ಮುಚ್ಕೊಂಡು ನಿಂತ್ಕೋ. ಈ ಅಜ್ಜಿ ಹಾಡು ಹೇಳಲ್ಲ ಇವಾಗ, ಇವಳು ಹಾಡು ಹೇಳೋ ಮೂಡಲಿಲ್ಲ.
ಫ್ರೆಂಡ್ಸ್, ಇಷ್ಟೊಂದು ಬಲವಂತ ಮಾಡಿ ಕೇಳ್ತಾ ಇದ್ದೀರಾ, ನನಗೂ ಹಾಡು ಹೇಳ್ಬೇಕು ಅಂತ ಇಷ್ಟ. ಸ್ವಲ್ಪ ಗಂಟ್ಲು ಪ್ರಾಬ್ಲಮ್ ಇರೋದ್ರಿಂದ ಹಾಡು ಹೇಳಕ್ಕಾಗಲ್ಲ. ಇನ್ನೊಂದು ದಿವಸ ಹೇಳ್ತೀನಿ, ಒಂದಲ್ಲ ಎರಡು ಹಾಡು ಹೇಳ್ತೀನಿ. ಆ, ಯಾರು ಬೇಜಾರು ಮಾಡ್ಕೋಬೇಡಿ ಇವಾಗ.
ಕಾಗೆ ಮುತ್ಕಿ ಒಂದಾಡ್ಗೆ ಪ್ರಾಣಿ ಪಕ್ಷಿಗಳು ಆರೋಯ್ತವೆ, ಇನ್ನೊಂದಾಡ್ಗೆ ಊರಲ್ಲಿರೋ ಮನುಷ್ಯರೆಲ್ಲ ಆರೋಯ್ತಾರೆ. ಎರಡೆರಡು ಆಡ್ ಬೇರೆ ಹೇಳ್ತೀಯ, ಸುಡ್ಗಾಡು. ನಿನ್ನ ಹಾಡು ಕೇಳಕ್ಕೆ ಯಾರು ಇರ್ತಾರೆ ಇಲ್ಲಿ?
ಏ ಶಾಂತಮ್ಮ, ಬಾನು, ಯಾವಾಗ ಬಂದ್ರೆ ನೀವು?
ಅದೇ ಕಾಗೆ ಮುತ್ಕಿ, ಯೂಟ್ಯೂಬ್ ಅಲ್ಲಿ ನಿಮ್ ಕತೆ ಕಾದಂಬರಿನ ಸ್ಟಾರ್ಟ್ ಮಾಡಿದ್ರಲ್ಲ, ಆವಾಗಲೇ ಬಂದೆ ನಾನು. ಅರೆ ರಾಜಮ್ಮಗೆ ಅಜ್ಜಿ, ಇವಾಗೆ ಬಂದ್ವಿ ಇವಾಗೆ.
ಏ ಶಾಂತಮ್ಮ, ಯೂಟ್ಯೂಬಲ್ಲಿ ಲೈವ್ ಹೋಗ್ತಾ ಇದೀವಿ, ಬನ್ರಿ ಬನ್ರಿ, ನೀವು ಜಾಯ್ನ್ ಆಗ್ರಿ ನಮ್ಮ ಜೊತೆ.
ಅರೆ ರಂಗಮ್ಮದು ಅಜ್ಜಿ, ರಂಗಮ್ಮ. ಅರೆ ರಾಜಮ್ಮದು ಅಜ್ಜಿ, ನಮ್ಗೆ ಲೈವ್ಗೆ ಹೋಗಕ್ಕೆ ಬರೋದಿಲ್ಲ, ನೀವು ಲೈವಲ್ಲಿ ಹೋಗಿ ಹೋಗಿ.
ಲೇ ಶಾಂತಮ್ಮ, ಮುಖನ ಯಾಕೆ ನಾಯಿ ತಿಕ್ಕ ತರ ಇಟ್ಕೊಂಡಿದ್ಯಾ? ಬಾ, ಹಾಯ್ ಫ್ರೆಂಡ್, ಚೆನ್ನಾಗಿದ್ದೀರಾ ಅಂತ ಒಂದ್ ಡೈಲಾಗ್ ಹೇಳ್ಬಿಡು.
ಈ ಕಾಗೆ ಮುತ್ಕಿ ಹಾಯ್ ಅಂತ ಹೇಳಿದ ತಕ್ಷಣ ಇರೋ ಫ್ಯಾನ್ಸ್ ಓಡೋದ್ರು. ನಾನ್ ಬಂದೇರನ ಹಾಯ್ ಅಂತ ಅಂದ್ರೆ ಒಂದೋ ಎರಡು ಅವರೇನೋ ಅವರು ಓಡೋಗ್ಬಿಡ್ತಾರೆ ಅಷ್ಟೇ.
ಲೇ ಶಾಂತಮ್ಮ, ನಾನು ಕ್ವಶನ್ ಕೇಳ್ತಾ ಇದ್ದೀನಿ, ನೀನೇನ್ ಮೂತಿನ ಕೋತಿ ತರ ಇಟ್ಕೊಂಡು ನಿಂತಿದ್ಯಾ? ಬೊಗಳು.
ಬೌ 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 ಬೌ.
ಲೇ ಯೂಟ್ಯೂಬ್ ರಾಮಕ್ಕ, ಇವಳೇನೆ ನಾನು ಹೇಳಿದ ಮಾತನ್ನ ನೆಟ್ಟಗ್ ಪಾಲಿಸ್ತಾವಳಲ್ಲೇ. ಬೊಗಳು ಅಂದಿದ ತಕ್ಷಣ ಬೊಗಳು ಬಿಟ್ಲಲ್ಲೇ. ಅಯ್ಯೋ ಅಜ್ಜಿ, ಶಾಂತಮ್ಮನ್ ಮೂಡು ಬೋ ಪಸಂದಾಗಿರ್ಬೇಕು, ಅದಕ್ಕೆ ಬೊಗಳ್ತಾವಳೆ ಬಿಡು.
ಅಜ್ಜಿ, ರಾಜಮ್ಮದು ಅಜ್ಜಿ, ನಾವು ಬೊಗುಳ್ಳ.
ಏ ಬಾನು, ಆ ಶಾಂತಮ್ಮಂಗೆ ಬುದ್ಧಿ ಇಲ್ಲ, ಬೊಗಳ್ತಾಳೆ. ನಿನಗ್ ಬುದ್ಧಿ ಇಲ್ವಾ? ನೀನು ಬೊಗಳ್ತೀಯಾ?
ರಾಜಮ್ಮಕ್ಕಿ ಅಜ್ಜಿ, ನಮ್ಗೆ ಬಹುತು ಬಹುತು ಬುದ್ಧಿ ಇದೆ, ನಾವು ಬೊಗಳೋದಿಲ್ಲ. ಏನ್ ರಾಜಮ್ಮಜ್ಜಿ, ಮೊಮ್ಮಗಳನ್ನ ಕರ್ಕೊಂಡು ಎಲ್ಲೋ ಸವಾರಿನ ಹೊರಟಿದ್ಯಾ?
ಲೇ ಶಾಂತಮ್ಮ, ಮಾರ್ಕೆಟ್ ಹೋಯ್ತಾ ಇದ್ದೀನಿ ಮೊಮ್ಮಗಳನ್ನ ಕರ್ಕೊಂಡು, ನೀನು ಬತ್ತೀಯ ಜೊತೆಲಿ? ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಮಾರ್ಕೆಟ್ಗೆ ಅಂದಿದ ತಕ್ಷಣ ಬಾನು ಮತ್ತೆ ಶಾಂತಮ್ಮ ಇಬ್ರು ಬಾಯ್ ಬಿಟ್ಕೊಂಡು ನಿಂತ್ಕೊಬಿಟ್ರು. ಅವ್ರನ್ನ ಆಮೇಲೆ ವಿಚಾರಿಸ್ಕೊತೀನಿ. ಯಾರ್ಯಾರು Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಟ್ರಪ್ಪ. ಈ ವಿಡಿಯೋ ಇಷ್ಟ ಆದರೆ ಬೇರೆಗೂ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ಸ್ ಕೂಡ ಮಾಡ್ರಪ್ಪ. ಬರ್ಲೇನ್ರಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ.